ಅವರೆಲ್ಲ ಯಾರ ಊರಿಗೆ ಅವ್ರು ಹೊಂಟೋದ್ರು, ನನಗೊಬ್ಳಿಗೆ ಬಿಟ್ಟೋಗಿದ್ರು.
ಸುರಿಯುವ ಕಣ್ಣೀರಲಿ ಮನಸ್ಸಿನ
ಮಗಳೇ ಬಂದ್ಬಿಟ್ಟು ಇವ್ರಿಗೆ ಯಾರೂ ಇಲ್ಲ ರಸ್ತೆಯಲ್ಲಿದ್ದಾರೆ ಅಂತ ಸುಳ್ಳು ಹೇಳೋದು.
ನಿಮ್ಗೆ ಅಕ್ಕ ತಂಗಿದಿರು ಯಾರು ಇಲ್ಲ?
ಎಲ್ಲ ಹರರಿ ಎಲ್ಲ ನನ್ನ ಪಾಲಿಗೆ ಸತ್ತು ಹೋಗ್ಯಾರ ಅವ್ರು, ನನ್ನ ಪಾಲಿಗೆ ಯಾರೂ ಇಲ್ಲ.
ನಮ್ಮ ಪಾಲ್ಗೆ ಯಾವತ್ತೂ.
ಈ ತಾಯಿಯವರು ಇಲ್ಲಿ ಚಿಕ್ಕಬಾಣಾವರ ಸೈಡು ಒಂದು ಬಾಡಿಗೆ ಮನೇಲಿ ಇದ್ರು.
ಹಾಂ. ಹ್ಞೂ.
ಪಾಪ ಫ್ಯಾಮಿಲಿಯವರೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ರಸ್ತೆಯಲ್ಲಿ ಕೂತವ್ರೆ.
ಹಾಂ.
ಆಮೇಲೆ ಅಲ್ಲಿ ಅಕ್ಕಪಕ್ಕ ಇರೋ ಫೋನ್ ಮಾಡೋದು, ಆಮೇಲೆ ಹೋಗಿ ವಿಚಾರಿಸಿ ಪಾಪ ಕರ್ಕೊಂಬಂದ್ವಿ.
ಹ್ಞೂ.
ಕರ್ಕೊಂಬಂದರು.
ಏನಾಗಿತ್ತು ಮನೇಲಿ? ಏನಾಗಿತ್ತು?
ಏನಾಗಿಲ್ಲ, ಎಲ್ಲರೂ ಒಟ್ಟು ಹೊಂಟೋಗಿದ್ರು. ಅವರೆಲ್ಲ ಯಾರ ಊರಿಗೆ ಅವ್ರು ಹೊಂಟೋದ್ರು, ನನಗೊಬ್ಳಿಗೆ ಬಿಟ್ಟೋಗಿದ್ರು.
ಮಕ್ಕಳು?
ಯಾರೂ ಇಲ್ಲರಿ ನನಗೆ, ಮಕ್ಕಳಿಲ್ಲ, ಯಾರೂ ಇಲ್ಲ,
ಮಕ್ಕಳಿಲ್ಲ. ಯಜಮಾನ್ರು?
ಯಾರೂ ಇಲ್ಲರಿ.
ಅಲ್ಲ, ಅವ್ರ ಯಜಮಾನ್ರು ತೀರೋಗಿದ್ರಾ?
ಅವಾಗೇ ತೀರೋಗ್ಯಾರ ಅವ್ರು, ಭಾಳ ದಿನ ಆಯ್ತು ತೀರೋಗಿ.
ಓ, ನೀವು ಒಬ್ಬರೇ ಇದ್ರಾ?
ಒಬ್ಬರೇ ಇದ್ದೀನಿ ರೀ,
ನಿಮಗೊಂದು ಮನೆ ಏನೂ ಇರಲಿಲ್ವಾ?
ಯಾರೂ ಇದ್ದಿದ್ದಿಲ್ಲ ರೀ.
ಮತ್ತು ರೋಡಿಗೆ ಯಾಕೆ ಬಂದ್ರಿ ನೀವು?
ಬೇರೆದವ್ರು ಪಕ್ಕದವರೇ ನನಗೆ ಊಟ ಹಾಕ್ತಿದ್ರು, ಓನರ್ಗಳು ಊಟ ಹಾಕ್ತಿದ್ರು.
ಹ್ಞೂ. ಹ್ಞೂ.
ಓನರ್ಗಳ ಮನೆಗೆ ಅಲ್ಲೇ ಇದ್ದ. ಅವರು ಓನರ್ಗಳು ಅಂತ ಕೇಸಿಂದ, ನೀವು ಹೊರಗೆ ಹೋಗು, ಹೊರಗೆ ಹೋಗು, ನಮ್ಮ ಮನೆ ಬೀಗ ಹಾಕ್ಕೊಂಡು ಹೋಗ್ತೀವಿ, ಹೋಗ್ರಿ ಹೋಗ್ರಿ ಅಂತಕ್ಕೆ ದಬ್ಬು ಕೊಟ್ಟರು. ಬೇರೆದವ್ರ ಮನೆಗೆ ಬಂದು ಅಲ್ಲೇ ಕುಂತು ತಿನ್ಕೊಂಡು ಅಲ್ಲೇ ಇದ್ದ.
ಆ ಮನೆಯಿಂದಲೂ ಆಮೇಲೆ ಆಚೆಗೆ ಬಂದ್ಬಿಟ್ರಾ?
ಹ್ಞೂ, ಆಚೆ ಆಚೆ ಹಾಕಿದ್ರಿ ನಮ್ಗೆ ಅವರು ಓನರ್ಗಳು.
ಅವರೇ ಆಚೆ ಹಾಕಿದ್ರಾ?
ಹ್ಞೂ, ಆಚೆ ಹಾಕಿ ನನಗೆ ಹೊರಗೆ ಹೋಗು ನೀನು, ಬೀಗ ಹಾಕ್ಕೊಂಡು ಹೋಗ್ತೀನಿ, ಹೋಗು ಹೋಗು ನೀವು ಹೊರಗೆ ಹೋಗು ಅಂತಂದರು. ಎಲ್ಲರೂ ಬಿಟ್ಕೊಟ್ಟು ಹೋದರು. ನಾನು ಒಬ್ಬಳೇ ಇದ್ದೆ. ಆಕೆ ಸಾವಿತ್ರಿ ಅನ್ನೋಕೆ ಮನೆಗೆ, ಆಕಿನ ಮನೆಗೆ 8 ವರ್ಷ ತನಕ ಅಲ್ಲೇ ನಾನು ತಿನ್ಕೊಂಡು ಅಲ್ಲೇ ಇದ್ದೆ.
ಅವ್ರು ನಿಮಗೆ ಸಂಬಂಧಿಕರಾ?
ಇಲ್ಲರಿ, ಅವರು ಬೇರೆ, ನಾವು ಅವರೇ ಊಟ ಹಾಕ್ತಿದ್ರು, 3 ಟೈಮ್ ಊಟ ಅವರೇ ಹಾಕ್ತಿದ್ರು.
ಪಾಪ ಅವರು ಊಟ ಹಾಕ್ತಿದ್ರು.
ಹ್ಞೂ,
ಅಳಬೇಡ ಅಳಬೇಡ ಅಳಬೇಡವ್ವ, ಯಾಕೆ ನಿಮ್ಮ ಹತ್ರ
ಅಳಬೇಡಿ ಅಳಬೇಡಿ ಅಮ್ಮ, ಅಮ್ಮ ಸುಮ್ಮನಿರಿ.
ಅಳ್ಬೇಡ ಅಳ್ಬೇಡ. ಅಯ್ಯೋ, ಮಗನ ಥರ ಇಲ್ವಾ ಇವರು?
ಅಲ್ಲ ಇವಾಗ
ಮಗನ್ಕಿನ್ನ ಹೆಚ್ಚಾರ ರೀ ನನಗೆ, ನಮ್ಗೆ ಭಾಳ ಚೆನ್ನಾಗಿ ನೋಡ್ಕೊತಾರಪ್ಪ, ಸುಮ್ಮನೆ ಯಾಕನ್ಬೇಕು.
ಅಲ್ವಾ? ಹಾಂ, ಮನ್ಸಲ್ಲಿ ದುಃಖ ಇದೆ, ನನಗೆ ಅರ್ಥವಾಗುತ್ತೆ.
ಕೈ ಮುಗಿಬೇಡಿ ಬಿಡಿ.
ಹಾಂ,
ಅಲ್ಲ ಇವಾಗ ನಿಮ್ಗೆ ನಾರ್ಮಲಾಗಿ ಕೇಳ್ತೇವೆ, ನೀವು ಅಳ ಅಂತ ಅವಶ್ಯಕತೆ ಇಲ್ಲ.
ಏನಿಲ್ಲ.
ಇವಾಗ ಚೆನ್ನಾಗಿದ್ದೀರಲ್ಲ ಅದನ್ನ ಹೇಳಿ ಸಾಕು.
ಈಗ ಚೆನ್ನಾಗಿದ್ದೀನಪ್ಪ ನಾನು, ಚೆನ್ನಾಗಿ.
ಇವ್ರು ಹೆಂಗೆ ಸಿಕ್ಕಿದ್ರು ನಿಮಗೆ?
ನನಗೆ ಅಲ್ಲಿ ಅಕ್ಕಪಕ್ಕ ಫೋನ್ ಮಾಡಿದ್ರು.
ಹಾಂ.
ಅವರೇ ಫೋನ್ ಮಾಡಿ ಮಹೇಶ್ ಸರ್ಗೆ ಫೋನ್ ಮಾಡಿ ಕಿಶಿಂದ ಕರ್ಕೊಂಡು ಬಂದರು ಅವರೇ.
ಹ್ಞೂ. 2 ವರ್ಷ ಆಯಿತಾ?
ಹ್ಞೂ, ಉತ್ತರ ಕರ್ನಾಟಕ ಮಂದಿ ಇರೋದು.
ಉತ್ತರ ಕರ್ನಾಟಕನಾ? ಮತ್ತು ನೀವು ಅಂದರೆ ಯಾವ ಭಾಗ ಇದು?
ಯಾವುದು ಅಮ್ಮ?
ನಾವು ಲಿಂಗಾಯತರು ರೀ.
ಅಲ್ಲ ಅದಲ್ಲ ಅದಲ್ಲ, ನಿಮ್ದು ಅಲ್ಲಿ ಯಾವುದಮ್ಮ?
ಬೆಳಗಾಮ, ರಾಯಚೂರ, ಯಾವುದು?
ಇಲ್ಲ, ವಾಡಿ ವಾಡಿ, ಜನಸಂಘ ವಾಡಿ, ಶಾಬಾದ್
ವಾಡಿ.
ಗುಲ್ಬರ್ಗ.
ವಾಡಿ, ಹಾಂ, ಆ ಕಡೆದವ್ರು ನಾವು.
ಓ ಹೋ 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 ಹೋ. ನಿಮ್ಗೆ ಅಕ್ಕ ತಂಗಿದಿರು ಯಾರೂ ಇಲ್ಲ?
ಎಲ್ಲ ಹರರಿ ಎಲ್ಲ ನನ್ನ ಪಾಲಿಗೆ ಸತ್ತು ಹೋಗ್ಯಾರ ಅವ್ರು, ನನ್ನ ಪಾಲಿಗೆ ಯಾರೂ ಇಲ್ಲ.
ಇರ್ಲವ, ಆಯಿತು. ಯಾರು ಇಲ್ಲ ಅಂದವ್ರು ನೋಡಿ ಅವ್ರು ಕರ್ಕೊಂಡು ಬಂದವ್ರೆ.
ಈ ಅಪ್ಪನೇ ನನಗೆ ಇದ್ದಿದ್ದು, ಈ ಅಪ್ಪನೇ ನನಗಿದ್ದಿದ್ದು.
ಹಾಂ,
ಅವರೇ ಮಾಡೋರು, ಅವರೇ ಉಡೋರು, ಅವರೇ ತಿನ್ಸೋರು, ಅವರೇ.
ಇರ್ಬೇಕಾದ್ರೆ ಅವೆಲ್ಲ ಮಾತಾಡಬಾರ್ದು. 100 ವರ್ಷ ಚೆನ್ನಾಗಿರ್ತೀರಾ?
ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ.
ಹಾಂ.
ನನಗೇನಾದ್ರು ಹುಷಾರಿಲ್ಲ ಅಂದ್ರೆ ಕರ್ಕೊಂಡೋಗಿ ತೋರ್ಸ್ಕೊಂಬರ್ತಾರೆ, ಮಾತ್ರೆ ತಂದು ಕೊಡ್ತಾರೆ.
ಓ ಓ. ಇಲ್ಲಿ ಇವ್ರ ಜೊತೆ ಎಲ್ಲ ಮಾತಾಡ್ತೀರಾ ಆಗಾಗ?
ಹ್ಞೂ ಹ್ಞೂ, ಏನಿಲ್ಲ,
ಮಾತಾಡ್ತೀರಾ? ಓ, ಹಂಚ್ಕೋತೀರಾ ಏನಾದರೂ? ನಾವು ಹಿಂಗೆ ಹಿಂಗೆ ಹಿಂಗಿದ್ದು ಹಂಚ್ಕೋತಾರ?
ನಾವು ಎಲ್ಲ ಚೆನ್ನಾಗಿದ್ದೇವೆ ನೋಡಪ್ಪ. ನಾವು ಎಲ್ಲ
ಇವರಂತೂ ಒಂದು ದಿನ ಜಗಳ ಆಡಿದ್ ನೋಡಿಲ್ಲ ನಾನು, ಆರಾಮಾಗಿ
ಹೌದಾ?
ಯಾಕೆ ಆಡಮ್ರಿ ಜಗಳ, ಸುಮ್ಮನೆ ಯಾಕೆ ಆಡಮ್ ಜಗಳ?
ಖುಷಿಯಾಗಿರ್ತಾರೆ.
ಆಡೋ ವಯಸ್ಸ ಇದು
ಹಾಂ, ಊಟ ತಿಂಡಿ ಎಲ್ಲ ಕೊಡ್ತಾರೆ, ಊಟ ಜಗಳ ಯಾಕೆ ಆಡಬೇಕು?
ಅಲ್ವಾ?
ಹಾಂ, ಮತ್ತೇನು ನಮ್ಗೆ ಏನು ಕಡಿಮೆ ಅದ ಅಂತ ನಾವು ಜಗಳ ಆಡಬೇಕು ಹೇಳ್ರಿ ನೋಡಮ್ಮ.
ಶಬಾಷ್.
ಹಾಂ, ಏನು ಕಡಿಮೆ ಅದ?
ಹಾಂ ಹಾಂ ಹಾಂ
ಬಟ್ಟೆ ಕಡಿಮೆ, ಊಟ ಕಡಿಮೆ, ತಿಂಡಿ ಕಡಿಮೆ, ಬೆಳಗ್ಗೆ ಟೀ ಕಮ್ಮ, ಬಿಸ್ಕಿಟ್ ಕಮ್ಮ, ಏನದ ಅಂತ ನಾವು ಜಗಳ ಆಡ್ಬೇಕು ಯಾರು ಕೂಡ?
ಹಾಂ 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 ಹಾಂ. ಸತ್ಯ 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 ಸತ್ಯ.
ಹಾಂ ಹಾಂ, ಇಲ್ಲಿ ಬಂದ ಬಳಿಕ ನಾ ಆರಾಮಿದ್ದೆ ನೋಡಪ್ಪ, ನಾ ಚೆನ್ನಾಗಿದ್ದೆ, ನಾ ಚೆನ್ನಾಗಿದ್ದೀನಿ ನೋಡಪ್ಪ.
ಆರಾಮಿದ್ದೀರಾ? ಚೆನ್ನಾಗಿ ನೋಡ್ಕೋತಾರ?
ಅವ್ರು ನೋಡ್ಕೊಲಿ ಬಿಡಲಿ, ನನಗೆ ಮಗನ ನೋಡ್ಕೊತಾನೆ ಸಾಕು ನನಗೆ.
ಚೆನ್ನಾಗಿ ನೋಡ್ಕೋತಾರೆ.
ಅವ್ರು ಅಮ್ಮವರು ಲೇಟ್ ಮಾಡಿದ್ರೆ ಬಂದು ವಯಸ್ಸಾದವ್ರಿಗೆ ಊಟ ಬೇಗ ಹಾಕಿರಿ, ಅವ್ರಿಗೆ ತಾಕತ್ತಿಲ್ಲ, ಇವ್ರು ಬಂದು ಬೀಳ್ಕೊಂತಾರೆ.
ಹಾಂ. ಓ ಹೋ ಹೋ.
ಅಪ್ಪ ಅವ್ರಿಗೆ 100 ವರ್ಷದ ತನಕ ಚೆನ್ನಾಗಿ ಚೆನ್ನಾಗಿ ಬಾಳಮ್ಮ, ಚೆನ್ನಾಗಿರಲಿ.
ಅಯ್ಯೋ ಅಮ್ಮ, ಏನಿಲ್ಲ, ಸುಮ್ಮನೆ
ಆಯ್ತವ, ಸಂತೋಷ.
ಹಾಂ,
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಆರಾಮಾಗಿ ಖುಷಿಯಾಗಿರಿ, ಅವ್ರಿಗೆ ಆಶೀರ್ವಾದ ಮಾಡ್ರಿ, ಒಳ್ಳೇದಾಗ್ಲಿ ಅಂತ.
ಹಾಂ, ಶುಭವಾಗ್ಲಿ ಶುಭವಾಗ್ಲಿ.
ಆಶೀರ್ವಾದ ಅಮ್ಮ, ಚೆನ್ನಾಗಿರ್ಲಪ್ಪ.
ಹಾಂ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಸೊ ನಮಸ್ತೆ ತಾಯಿ. ಹಾಂ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನೀವು ಬಂದು ಎಷ್ಟು ದಿನ ಆಯಿತು?
ನೀವು ಕುತ್ಕೊಳ್ಳಿ ಸರ್,
ಇಲ್ಲ ಇಲ್ಲ, ಬೀಳಲ್ಲ, ಕುತ್ಕೊಳ್ಳಿ.
ನೀವು ಕುತ್ಕೊಳ್ಳಿ ಸರ್.
ನೀವು ಬಂದು ಎಷ್ಟು ದಿನ ಆಯಿತು?
ಇವ್ರಿಗೆ ಗೊತ್ತು
ನೀವು ಬಂದಿದ್ದು ಗೊತ್ತಿಲ್ಲ?
ಗೊತ್ತು. ಒಂದು 5 ವರ್ಷ ಆಯ್ತಾ, 4 ವರ್ಷ.
4.5 ವರ್ಷ ಆಯಿತು ಸರ್.
ಹೌದಾ?
ಹಾಂ, 4.5 ವರ್ಷ.
ನಿಮ್ಮ ಆಶ್ರಮಕ್ಕೆ ಮೊದಲನೆಯವ್ರು ಯಾರು?
ಮೊದಲೇವರು ಅವರಿಲ್ಲ, ಇವರಿಬ್ಬರು ಹಳಬರು.
ಇಲ್ವಾ?
ಇವರಿಬ್ಬರು ಬಂದು ಇವರೊಂದು 5, 5, 5.25 ವರ್ಷ ಆಯಿತು.
ಹಾಂ, ಹೌದಾ?
ಇವರು ಒಂದು 5 ವರ್ಷ ಆಯ್ತು ಹೆಚ್ಚು ಕಡಿಮೆ.
ಏನು ಇವ್ರ ಕತೆ ಏನು?
ಹ್ಞೂ. ಇವ್ರು ಬಂದ್ಬಿಟ್ಟು ಅವಾಗ ಮಾಮೂಲಿ ಯಲಹಂಕದಲ್ಲಿ ಇದ್ದಿದ್ದು, ಅಗ್ರಹಾರ ಯಲಹಂಕದಲ್ಲಿ ಅಗ್ರಹಾರ ಲೇಔಟಲ್ಲಿ ಇದ್ರು.
ದಯವಿಟ್ಟು
ಹ್ಞೂ,
ಲೇಔಟಲ್ಲಿ ಹಿನ್ನೆಲೆ ಏನು ಅಂದರೆ, ಮಗಳೇ ಬಂದ್ಬಿಟ್ಟು ಇವ್ರಿಗೆ ಯಾರೂ ಇಲ್ಲ, ರಸ್ತೆಯಲ್ಲಿದ್ದಾರೆ ಅಂತ ಸುಳ್ಳು ಹೇಳೋದು.
ಓಕೆ.
ನಮ್ಗೆ ಗೊತ್ತಿಲ್ಲ.
ಓ, ಅವರೇ ಕರ್ಕೊಂಡು ಬಂದರು, ನೀವು ಹೋಗಿದ್ರಿ.
ಅಲ್ಲಿಗೆ ಹೋಗಿದ್ವಿ. ಹಾಂ, ಅಳಿಯ ಮತ್ತು ಮಗಳು ಬಂದ್ಬಿಟ್ಟು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ಫುಲ್ಲು ಸಣ್ಣ ಇದ್ರು ಇವರು, ಇವಾಗ ನೋಡಂಗವ್ರೆ, ಫುಲ್ಲು ಸಣ್ಣ ಇದ್ರು
ಹ್ಞೂ.
ಮನೆ ಎಲ್ಲ ಇತ್ತು ಸರ್, ಎಲ್ಲ ಅವ್ರಿಗೆ ಕೊಟ್ಟೆ. ಏನಕ್ಕೆ ಕೊಟ್ಟೆ ಗೊತ್ತಾ? ನಾವಿರೋವರೆಗೂ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋ ಒಂದು ದೃಷ್ಟಿಲಿ ಕೊಟ್ಟಿದ್ದು. ಅವ್ರು ಈ ರೀತಿ ಮಾಡಿದ್ರು.
ಓ,
ಎಲ್ಲ ಕೊಟ್ಟು ಬರೇ ಕೈಯಲ್ಲಿ ಇವ್ರು ಕಾಪಾಡ್ತಾರೆ.
ಅಮ್ಮ ಈ ಕಡೆ ಕುಂದ್ರಿ, ಇಲ್ಲ ಈ ಕಡೆ
ಇವಾಗ
ಎಷ್ಟು ಜನ ಮಕ್ಕಳು?
ಕೂತ್ಕೋ ಬಾ,
ಒಬ್ಬಳೆ.
ಓ, ಮಗಳು. ನೀವು ಅವ್ರಿಗೆ ಹೆಸರಿಗೆಲ್ಲ ಬರೆದು ಬಿಟ್ಟಿದ್ರಾ?
ಇಲ್ಲ ಅಂದ್ರೆ ಈ ಕಡೆ ಕೂತ್ಕೋ, ಕೂತ್ಕೋ.
ಹ್ಞೂ,
ಎಲ್ಲ ಅವ್ರದ್ದೇ ಸರ್, ನಂದೇನಿಲ್ಲ. ನಾವು ಓದಿಲ್ಲ, ಎಲ್ಲ ವ್ಯವಹಾರ ಎಲ್ಲ ಅವ್ರದ್ದೇ.
ನೋಡ್ಕೊಳ್ತಾರೆ ಅಂತ ನೀವು ಕೊಟ್ರಿ.
ಹ್ಞೂ ಹೌದು ಸರ್.
ಏನಾಯ್ತು ಅವತ್ತು ಅಲ್ಲಿ ಅಲ್ಲಿ ವಿಚಾರ?
ಸರ್. ಅದನ್ನೇ ಅವರು ಇಲ್ಲ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ಪಕ್ಕದ ಮನೇಲಿದ್ದಾರೆ ಹಂಗೆ ಹಿಂಗೆ. ನಾನು ನಾರ್ಮಲಾಗಿ ಯಾರೂ ಇಲ್ವಲ್ಲ ಅಂತ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದಾದ್ಮೇಲೆ ಒಂದು ಸ್ವಲ್ಪ ದಿನ ಆಯಿತು,
ಗೊತ್ತಾಗಿದ್ದು ಇವ್ರಿಗೆ.
ಹ್ಞೂ.
ಇವ್ರ ಮಗಳೇ ಅಂತ. ಆಮೇಲೆ ಫೋನ್ ಮಾಡ್ತಾಯಿದ್ದೀನಿ, ಫೋನ್ ಎತ್ತುತ್ತಾ ಇಲ್ಲ.
ಅದಕ್ಕೆ ಮುಂಚೆ
ಓಹೋ ಹೋ ಹೋ ಹೋ.
ಸರಿ ಆಯಿತು ಬಿಡಿ ಅಂದ್ಬಿಟ್ಟು ಇವರು ನನ್ನ ಹತ್ರ ಕೇಳ್ಕೊಂಡ್ರು, ನಾನು ನಿಜವಾಗ್ಲೂ ಅಲ್ಲಿದ್ದರೆ ಒಂದು ದಿನವೂ ನಾನು ಇರಲ್ಲ, ಮತ್ತೆ ಇಲ್ಲಿಗೆ ಬಂದ್ಬಿಡ್ತೀನಿ, ನನಗೆ ಇಲ್ಲೇ ಎಲ್ಲ ಚೆನ್ನಾಗಿದೆ, ನಾನು ಇಲ್ಲೇ ಇದ್ಬಿಡ್ತೀನಿ ನೆಮ್ಮದಿಯಾಗಿ ಅಂದರು.
ಹ್ಞೂ ಹ್ಞೂ
ಹೌದು.
ಸರಿ ಇರಿ ಅಮ್ಮ ಅಂತ ಹೇಳಿದ್ರಿ. ಆಮೇಲೆ ಆರಾಮಾಗಿ ಸ್ವಲ್ಪ ದಿನ ಇದ್ದರು. ಈಗ ಒಂದು ಒಂದು 8 ಒಂದು 10 ತಿಂಗಳ ಹಿಂದೆ ಇವರ ತಂಗಿ ಎಲ್ಲ ಬಂದಿದ್ರು.
ಓ.
ತಂಗಿ ಎಲ್ಲ ಬಂದು ಕರೆದ್ರು, ಬಾ ನಮ್ಮ ಮನೆಗೆ ನೋಡ್ಕೊತೀವಿ ಹಂಗೆ.
ಹ್ಞೂ.
ಇಲ್ಲ, ನಾನು ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ.
ಓ, ನಿಮ್ಮ ತಂಗಿದಿರು ಬಂದು ಕರೆದ್ರಾ?
ನಾನು ಕರೆದ್ರೂ ನಾನು ಹೋಗಲ್ಲ ಸರ್, ನಮಗಿಷ್ಟ ಇಲ್ಲ.
ಯಾಕೆ ಹೋಗಲ್ಲ? ಇಲ್ಲಿ ಚೆನ್ನಾಗಿದೆ ಅಂತ.
ಇಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊತಾರೆ ಇವರು.
ಆಹಾ. ಓ, ನೀವೇನು ಎಲೆ ಅಡಿಕೆ ಎಲ್ಲ ಹಾಕಂಗಿದ್ದೀರಾ? ಓ, ಇಲ್ಲಿ ಎಲೆ ಅಡಿಕೆ ಎಲ್ಲ ಕೊಡ್ತಾರಾ?
ಎಲ್ಲ ಕೊಡ್ತಾರೆ ಸರ್, ಯಾವುದು ಕಮ್ಮಿನೇ ಇಲ್ಲ,
ಆಗ್ಲವಾ ಆಗ್ಲಿ.
ನಮ್ಮ ಉದ್ದೇಶ ಏನು ಅಂದರೆ ಸರ್, ಇವಾಗ ಎಲೆ ಅಡಿಕೆ ಮಾಮೂಲಿ ಅವ್ರಿಗೆ ಏನೇನು ನಾರ್ಮಲ್ ಬೇಸಿಕ್ ಏನೇನಿದೆ ಎಲ್ಲ ಅವ್ರ ಮನೆ ಥರ ನೋಡ್ಕೊಂತಿದೆ.
ಸೂಪರ್ ಸೂಪರ್.
ಕೊಡ್ತಾರೆ.
ಈಗ ಏನಾದರೂ ಬೈ ಚಾನ್ಸ್ ಈಗ ನಮ್ಮ ಅಜ್ಜಿ ತಾತ ಆಗ್ತಿದೆ, ಎಲೆ ಅಡಿಕೆ ಹಾಕ್ಬೇಡ ಅಂತ ಹೇಳೋಕ್ಕಾಗುತ್ತಾ?
ಹೇಳಕ್ಕಾಗತ್ತ? ಈ ವಯಸ್ಸಲ್ಲಿ ಅವ್ರಿಗೆ ಅದೊಂದು ಖುಷಿ.
ಆಗಲ್ಲ. ಹಾಂ, ಅದು ಕೊಟ್ಟಿಲ್ಲ ಅಂದರೆ
ಮನೆಗಿಂತ ಇಲ್ಲೇ ಚೆನ್ನಾಗಿದ್ದೀವಿ ಸರ್ ನಾವು ನಿಜವಾಗ.
ಹೌದಾ? ನಿಮ್ಮ ಅಕ್ಕ ತಂಗಿದಿರು ಎಷ್ಟು ವರ್ಷ, 2 ವರ್ಷ ಆದ್ಮೇಲೆ ಬಂದಿರೋದು?
2 ವರ್ಷ ಏನು 3 ವರ್ಷದ ಮೇಲೆ ಅವ್ರು ಬಂದಿರೋ.
ಅವರು ವಿಡಿಯೋ ನೋಡಿ ಬಂದಿರೋದು ಗೊತ್ತಿಲ್ಲ ಅವ್ರಿಗೂ.
ಓಹೋ, ವಿಡಿಯೋ ನೋಡಿ.
ಹಾಂ.
ವಿಡಿಯೋದಲ್ಲಿ ನಮ್ಮನ್ನು ನೋಡಿದ್ದಾರೆ, ಆದ್ರೂ ಏನು ಹೇಳ್ತಾರೆ ಸರ್, ನೀವು ಇಲ್ಲಿರೋದೇ ಗೊತ್ತಿಲ್ಲ ಅಂತಾರೆ.
ಹಾಂ.
ಹ್ಞೂ ಹ್ಞೂ
ಬಂದಾಗ ನೀವೇನು ಮಾತಾಡ್ಸಿದ್ರಿ? ಚೆನ್ನಾಗಿ ಮಾತಾಡ್ಸಿದ್ರ?
ನಾನು ಚೆನ್ನಾಗಿ ಮಾತಾಡಿಸ್ದೆ ನಾನು.
ಕಳ್ಕೊಳ್ಳೋದೇನಿದೆ?
ಅವ್ರು ಮಾಡಿದ್ದು ಅವ್ರಿಗೆ, ನಾವು ಮಾಡಿ ನಮ್ಗೆ ಒಳ್ಳೆ ಸ್ಥಾನ ಸಿಕ್ಕೈತಲ್ಲ ಸರ್,
ಹಾಂ ಹಾಂ. ದೇವ್ರು ನಿಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ
ಚೆನ್ನಾಗಿಟ್ಟಿದ್ದಾರೆ.
ಅಷ್ಟೇ. ನಾವು ಮೂರೊತ್ತು ಊಟ ಅಲ್ಲೂ ತಿಂತಿದ್ರಿ.
ಅವ್ರು ಮಾಡಿದ್ದು ಅವ್ರ ಹತ್ರ ಇರುತ್ತೆ, ನಾವು ಮಾಡಿದ್ದು ನಮ್ಮನ್ನು ಕಾಪಾಡುತ್ತೆ.
ಹಾಂ. ನಿಮ್ಮನ್ನು ನೋಡ್ಕೊಂಡು ಹೋಗಿ ಬಂದಿದ್ರು, ಕರ್ಕೊಂಡು ಹೋಗಿ ಬಂದಿದ್ರು?
ನೋಡ್ಕೊಂಡು ಹೋಗೋಕ್ಕೆ ಇಲ್ಲ ಸರ್.
ಕರ್ಕೊಂಡು ಹೋಗೇನಲ್ಲ, ಏನೋ ಒಂದು ಮಾತು ಅಂದಿರ್ತಾರೆ, ಬನ್ನಿ ಹೋಗೋಣ.
ಇಲ್ಲ, ಅವರು ಬನ್ನಿ ಅಂದರು ನಾನು ಹೋಗಲ್ಲ ಸರ್.
ಹೋಗಲ್ಲ.
ಕರೆದ್ರು ನಾನು ಬರಲ್ಲ ಅಂದೆ.
ಹ್ಞೂ.
ನಮ್ಗೆ ಅಲ್ಲಿ ಹೋಗ್ಲಕ್ಕ ದಾರಿನೇ ಇಲ್ಲ, ನಾವು ಎಲ್ಲಿ ಹೋಗಮ್ರಿ, ದಾರಿ ಇಲ್ಲಲ್ಲ.
ಮಗಳನ್ನ ನೋಡಬೇಕು ಅಂತ ಅನ್ಸುತ್ತಾ?
ಇಲ್ಲ ಸರ್, ನಮ್ಮ ಪಾಲ್ಗೆ ಯಾವತ್ತೋ ಹೋದರು.
ಮೊಮ್ಮಕ್ಳಿದ್ರ?
ಇದ್ದಾರೆ 3 ಜನ ಮೊಮ್ಮಕ್ಕಳು, 2 ಹೆಣ್ಣು 1 ಗಂಡು ನಮ್ಮ ಮಗಳಿಗೆ.
ನಿಮ್ಗೀಗ ಅನ್ಸುತ್ತಾ ಆಸ್ತಿ ನಾನು ಬರಿಬಾರ್ದಿತ್ತು ಅಂತ?
ಅನಿಸುತ್ತೆ ಸರ್, ಅನ್ಸಲ್ವಾ ಸರ್ ಹೇಳಿ?
ಹ್ಞೂ ಹ್ಞೂ ಹ್ಞೂ.
ಅನಿಸುತ್ತೆ, ಆದರೆ ಪ್ರಯೋಜನ ಇಲ್ಲ. ಅದೇ ಇವ್ರು ಕಾಪಾಡ್ತಾವ್ರೆ ಇವಾಗ.
ಆಗ್ಲಿ ಬಾ. ಅವ್ರು ನಿಮ್ಮ ಮಗಳೇ, ಬಟ್ ಏನು ಇಂಥವ್ರು ಭಗವಂತ ಇಂಥವ್ರನ್ನ ಇಟ್ಟಿರ್ತಾನೆ, ಏನೋ ದಾರಿ ಮಾಡಿರ್ತಾನೆ.
ಆಯಿತು, ಅಳಬೇಡಿ ಅಮ್ಮ, ಆರಾಮಾಗಿದೆ ಇವಾಗ.
ಆರಾಮಾಗಿರಿ, ಎಲಡಿಕೆ ಹಾಕ್ಕೊಂಡು ಮೂರೊತ್ತು ಊಟ ಮಾಡಿಕೊಂಡು. ನೋಡಿ ಎಷ್ಟು ಜನ ನಗ್ತೀರಾ. ಆಯಿತು, ಒಳ್ಳೇದಾಗ್ಲವ.